ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸೇವಾ ಸಮಿತಿಯ ಸಮುದಾಯ ಭವನಕ್ಕೆ ಒಂದು ಲಕ್ಷ ರೂಪಾಯಿ ಅನುದಾನ ಮಂಜೂರಾತಿ ಪತ್ರ ವಿತರಣೆ. ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕು ಬನಹಟ್ಟಿಯ ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸೇವಾ ಸಮಿತಿಯ ಸಮುದಾಯ ಭವನ ನಿರ್ಮಾಣಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ಜಮಖಂಡಿ ವತಿಯಿಂದ ಒಂದು ಲಕ್ಷ ರೂಪಾಯಿ ಮಂಜೂರಾತಿಯಾಗಿದ್ದು, ಮಂಜೂರಾತಿ ಪತ್ರ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಜಮಖಂಡಿ ತಾಲೂಕಿನ ಯೋಜನಾಧಿಕಾರಿಗಳು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಾಲ ಕೊಟ್ಟು ಸಾಲ ವಸೂಲಿ ಮಾಡುವ ಮೈಕ್ರೋ ಫೈನಾನ್ಸ್ ಅಲ್ಲ ಎಂದು, ಇದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾನ ಬ್ಯಾಂಕಿನ ಪ್ರವರ್ತಿತ ಪ್ರತಿನಿಧಿ ಬಿಸಿಯಾಗಿ ಬ್ಯಾಂಕಿನ ಸೌಲಭ್ಯಗಳನ್ನು ಸದಸ್ಯರಿಗೆ ಒದಗಿಸುವ ಸಂಸ್ಥೆಯಾಗಿ ಕೆಲಸ ಮಾಡುತ್ತಿದ್ದು, ಇದರೊಟ್ಟಿಗೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯು ಸಮುದಾಯ ಅಭಿವೃದ್ಧಿ ವಿಭಾಗದಲ್ಲಿ ನಿರ್ಗತಿಕರಿಗೆ ಪ್ರತಿ ತಿಂಗಳು ಮಾಶಾಸನ ನೀಡುವುದು, ವಿಶೇಷ ಚೇತನರಿಗೆ ಅವಶ್ಯಕತೆ ಇರುವ ಸಾಮಗ್ರಿಗಳನ್ನು ಒದಗಿಸುವುದು, ವೃತ್ತಿಪರ ಶಿಕ್ಷಣ ಓದುತ್ತಿರುವ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡುವುದು, ದೇವಸ್ಥಾನಗಳ ಜೀರ್ಣೋದ್ಧಾರ, ಹಿಂದೂ ರುದ್ರಭೂಮಿ ಅಭಿವೃದ್ಧಿ, ಸಮುದಾಯ ಭವನ ನಿರ್ಮಾಣಗಳಿಗೆ ಅನುದಾನಗಳನ್ನು ಒದಗಿಸುವ, ಹೀಗೆ ಸುಮಾರು ಮೂವತ್ತೆರಡು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಪೂಜ್ಯರು ಸ್ವ ಸಂಘಗಳ ಮೂಲಕ ಅನುಷ್ಠಾನಿಸುತ್ತಾ ಬರುತ್ತಿದ್ದಾರೆ ಎಂದು ತಿಳಿಸಿದರು. ಬಳಿಕ ಶ್ರೀ ಅಲ್ಲಮಪ್ರಭು ದೇವಸ್ಥಾನ ಸಮಿತಿಯ ಅಧ್ಯಕ್ಷರು ಹಾಗೂ ಕಮಿಟಿಯ ಗಣ್ಯರಿಗೆ ಸಮುದಾಯ ಭವನ ನಿರ್ಮಾಣಕ್ಕೆ ಈ ಹಿಂದೆ ಎರಡು ಲಕ್ಷ ರೂಪಾಯಿ ನೀಡಲಾಗಿತ್ತು. ಪ್ರಸ್ತುತ ಮತ್ತೆ ಒಂದು ಲಕ್ಷ ರೂಪಾಯಿ ಮಂಜೂರಾತಿ ಪತ್ರವನ್ನು ವಿತರಣೆ ಮಾಡಿದರು. ಇದೇ ಸಂದರ್ಭದಲ್ಲಿ ದೇವಸ್ಥಾನ ಕಮಿಟಿ ಅಧ್ಯಕ್ಷರಾದ ಶ್ರೀಶೈಲ ಪಾನ್ಶೆಟ್ಟಿ, ಒಕ್ಕೂಟ ಅಧ್ಯಕ್ಷರಾದ ಗೀತಾ ಬನಹಟ್ಟಿ, ಅಕ್ಕಾರಾದ ಶಿವಾನಂದ್ ಎಂ ವೈ ಹಾಗೂ ದೇವಸ್ಥಾನ ಕ- ಕಮಿಟಿಯ ಗಣ್ಯರು, ಸ್ವಸಹಾಯ ಸಂಘದ ಸದಸ್ಯರು, ಸೇವಾ ಪ್ರತಿನಿಧಿಗಳು ಉಪಸ್ಥಿತರಿದ್ದರು. ವರದಿ ಶಾನೂರ್ ಗೋಲಂಬಾವಿ.
ತಾಲೂಕಿನ ವಿಷಯ ಹೇಳ್ತೇನೆ. ಈ ತಾಲೂಕಿನ ಎಲ್ಲ ಕಡೆ ತಾಲೂಕಲ್ಲಿ ಕೂಡ ಈ ಕಾರ್ಯಕ್ರಮ ಆಗ್ತಾ ಇದೆ. ಈ ಧರ್ಮಸ್ಥಳ ಸಂಸ್ಥೆ ಕರ್ನಾಟಕ ರಾಜ್ಯ ಎಲ್ಲ ಕಡೆ, ಎಲ್ಲ ತಾಲೂಕು, ಎಲ್ಲ ಜಿಲ್ಲೆಯಲ್ಲಿ ಕೆಲಸ ಮಾಡ್ತಾ ಇದೆ. ಆದ್ರೆ ನಮ್ಮ ಸಂಸ್ಥೆ ಇವತ್ತು ಜಮಖಂಡಿ ತಾಲೂಕಲ್ಲಿ ಇವತ್ತು ಈ ಮಂಜೂರಾತಿ ಪತ್ರ ವಿತರಣೆ ಎಷ್ಟನೇ ದೇವಸ್ಥಾನ ಅಂತಂದ್ರೆ, ಇವತ್ತು ಹದಿನೇಳನೇ ದೇವಸ್ಥಾನ ಮಂಜೂರಾತಿ ಪತ್ರ ನಾನು ಈಗಾಗಲೇ ಹದಿನಾರು ದೇವಸ್ಥಾನಗಳಿಗೆ ಜೀರ್ಣೋದ್ಧಾರಕ್ಕಾಗಿ ಪೂಜೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ಹದಿನೇಳನೇ ದೇವಸ್ಥಾನ ಅಲ್ಲಮಪ್ರಭು ದೇವರ ಒಂದು ಆ, ಮೇನ್ ಸಮುದಾಯ ಅಭಿವೃದ್ಧಿ ಏನ್ ಮೇಲ್ಛಾವಣಿ ಹೋದ ವರ್ಷ ಒಮ್ಮೆ ಒಂದು ಹಿಂದಿನ ಎರಡು ವರ್ಷ ಒಮ್ಮೆ ಹಾಕಿದ್ರಂತೆ ಕೆಳಗಿನ ಒಂದು ಆ, ಸಮುದಾಯ ಅಭಿವೃದ್ಧಿ ವಿಭಾಗಕ್ಕೆ ಅವಾಗ ಎರಡು ಲಕ್ಷ ರೂಪಾಯಿ ಮಂಜೂರಾಗಿತ್ತು. ಈ ಮೇಲ್ಛಾವಣಿಗೆ ಮತ್ತೆ ಮಂಜೂರಾದ್ರೆ ಕೊಡ್ತಾರೆ ಅನ್ನೋ ಒಂದು ಮನವಿ ಕಳ್ಸಕ್ ಕಳ್ಸಂದ್ರೆ ಅಂತಂದೆ. ನಾನು ಬಂದಾಗ ಪಾಪ ಗಣ್ಯರವರೆಲ್ಲ ಕರೆದು, ಸರ್, ಹಿಂದೆ ನಮಗೆ ನಿಮ್ಮ ಒಂದು ಸಂಸ್ಥೆಯಿಂದ ನಮ್ಗೆ ಒಳ್ಳೆ ರೀತಿ ಸಹಕಾರ ಸಿಕ್ಕಿದೆ ಸರ್, ಒಂದು ಎರಡು ಲಕ್ಷ ರೂಪಾಯಿ ಸಹಕಾರ ಸಿಕ್ಕಿದೆ ಈ ಕೆಳಗಿನ ಆ, ಸಮುದಾಯ ವಿಭಾಗಕ್ಕೆ. ನಾವು ಮೇಲ್ಛಾವಣಿಯನ್ನು ಕಟ್ತಾ ಇದ್ದೀವಿ, ಯಾಕಂದ್ರೆ ಈ ಭಾಗದ ಜನರಿಗೆ ಹೆಲ್ಪ್ ಆಗ್ತಾ ಇದೆ, ಕಲ್ಯಾಣ ಕಾರ್ಯ ಮಾಡ್ಕೊಳ್ಳಿಕ್ಕೆ ಏನೋ ಒಂದು ಧಾರ್ಮಿಕ ಕಾರ್ಯಕ್ರಮ ಮಾಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಏನೋ ಒಂದು ಸಂಸ್ಥೆಯಿಂದ ನಮ್ಗೆ ಇನ್ನೊಂದು ಏನಾದ್ರು ಒಂದು ಹೊಸ ರೂಪದಲ್ಲಿ ಸಹಾಯ ಸಿಗ್ಬೋದು ಅಂತೇಳಿ ಪಾಪ ನಾವು ಮೊನ್ನೆ ಮೊನ್ನೆ ಗಣ್ಯರು ಬಂದಾಗೆಲ್ಲ ಚರ್ಚೆ ಮಾಡಿದ್ರು.
ಒಂದು ನಿಮಿಷ, ಹತ್ತು ನಿಮಿಷ, ಒಂದು ನಿಮಿಷ, ಹತ್ತು ನಿಮಿಷ, ಒಂದು ಡಿಸೈನ್.
ಖಂಡಿತ ಸರ್, ಒಂದು ಪ್ರಯತ್ನ ಮಾಡೋಣ, ಪ್ರಯತ್ನಿಸೋಣ ಅಂತೇಳಿ ಒಂದು ಮನವಿ ಪತ್ರವನ್ನು ಕಳಿಸಿದ್ವಿ.
ಒಂದು ನಿಮಿಷ, ಹತ್ತು ನಿಮಿಷ, ಇಪ್ಪತ್ತು ನಿಮಿಷ.
ಪೂಜ್ಯರು ಮತ್ತೆ ಈ ಒಂದು ಮನವಿಯನ್ನು ಪುರಸ್ಕರಿಸಿ ಈ ಒಂದು ಮೇಲ್ಛಾವಣಿಯ ಒಂದು ಅಭಿವೃದ್ಧಿಗೋಸ್ಕರ ಒಂದು ಲಕ್ಷ ರೂಪಾಯಿ ಒಂದು ಪ್ರಸಾದದಿಂದ ಹಾಗಾಗಿ ಇವತ್ತು ಪೂಜ್ಯರಿಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಿಮ್ಮೆಲ್ಲರ ಪರವಾಗಿ ಅಮ್ಮನವರಿಗೆ ಮತ್ತು ಪೂಜ್ಯರಿಗೆ ಆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಯಾಕಂತಂದ್ರೆ ಪೂಜ್ಯರು ಇಂಥ ಸಾಮಾಜಿಕ ಕಾರ್ಯಕ್ರಮಕ್ಕೆ ಅವರು ಯಾವುದೇ
ನಮ್ಮ ಕೆ ಒನ್ ಟಿವಿಯನ್ನು ಸಬ್ಸ್ಕ್ರೈಬ್ ಮಾಡಲು ಕೆಳಗಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.